ಮಗಳು ಮದುವೆ ಆಯ್ತು. ಗಿಫ್ಟ್ಗಳು ನಿಮಗೂ ತೋರಿಸ್ತೀನಿ ನೋಡ್ರಿ. ಜ್ಯೋತಿ ಇವಳು ನನ್ನ ಫ್ರೆಂಡು. ಇವಳ ಮಕ್ ಇವಳ ಮಗಳು ಮದುವೆಗೆ ನಾನು ಮಸಾಲೆ ಬಾಕ್ಸ್ ಕೊಟ್ಟಿದ್ದೆ, ಒಂದೂವರೆ ಸಾವಿರ ರೂಪಾಯಿ ಅದು. ಅವಳು ಕೊಟ್ಟ ಗಿಫ್ಟ್ ನೋಡ್ರಿ. ಇದು ಫೋಟೋ. ರಾಮಯ್ಯ ಅವನ ಮಗಳು ಮದುವೆಗೆ ಹೋಯ್ದೆ ನಾನುವೇ. ಏನ್ ಕೊಟ್ಟಿದ್ದೆ ಗೊತ್ತಾ ಅವರಿಗೆ? ಹೇಳಲ್ಲ. ಇದು ಫೋಟೋ, ಫ್ಯಾಮಿಲಿ ಫೋಟೋ ಇವೆಲ್ಲವ. ಇಂಗ್ಲಿಷ್ ಎಲ್ಲ ಐತೆ, ಹೆಸರು ಓದಕ್ ಬರ್ತಾನೆ ನಂಗೆ. ಇದು ಫೋಟೋ, ಇವೆಲ್ಲವೂ ಫೋಟೋ ಕಣ್ರಿ. ಇವ್ ನಾನು ಏನ್ ಮಾಡೋಣ ಫೋಟೋಗಳು ತಗೊಂಡ್ ತಗೊಂಡು? ನಾನ್ ನಿಮ್ಗೆ ಯಾರಿಗಾದ್ರೂ ನಾನು ಈ ತರ ಫೋಟೋಗಳು ಕೊಟ್ಟಿದ್ನಾ ನಿಮ್ಮ ಮಕ್ಳು ಮದುವೆಗೆ? ಹೇಳ್ರಿ. ನಾನು ಎಷ್ಟು ಮುಯ್ಯಾಕಿದೀನಿ ಅಷ್ಟೇ ಮುಯ್ಯಾಕ್ರಪ್ಪ. ಇಂಥ ಫೋಟೋ ಕೂಡ ನಮಗೆ ಕೊಡ್ಬೇಡ್ರಪ್ಪ, ದಯವಿಟ್ಟು ಕೊಡ್ಬೇಡ್ರಿ. ನೀವು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ನಾನು ಏನ್ ಮಾಡೋಣ, ಬಾಡಿಗೆ ಮನೇಲಿ ಇದ್ದೀನಿ, ಎಲ್ಲ ಇವನ್ನೆಲ್ಲ ತಗೊಂಡೋಗಿ ಗೋಡೆ ಸುತ್ತನ ಹಾಕಕ್ಕಾಗುತ್ತಾ? ನೀವೇ ಯೋಚನೆ ಮಾಡ್ರಿ. ಈ ಓನರ್ ಒಂಚೂರು ಕೊಯ್ ಅಂತ ತಕ್ಷಣ ಮ್ಯಾಕ್ ಬರ್ತಾಳೆ, ಏನೋ ಮಳೆ ಹೊಡಿತಿದ್ದೀರ ಅಂತವ. ಇವೆಲ್ಲ ತಗೊಂಡು ಸಜ್ಜೆ ಮ್ಯಾಕ್ ಹಾಕಿದ್ರೆ ವೇಸ್ಟ್ ಆಗಲ್ವಾ? ಇದು ಕೊಡ ದುಡ್ಡು ಕೊಡ್ರಿ. ಇದನ್ನೇ ನೀವು ಫ್ರೀಯಾಗಿ ಕೊಡ್ದಲ್ಲ, ಇದನ್ನು ದುಡ್ಡು ಕೊಟ್ಟೆ ಮಾಡ್ಸಿದ್ದೀರಾ. ಆದ್ರೆ ನನ್ಗೆ ಈ ತರ ಗಿಫ್ಟ್ ಬೇಡ, ದುಡ್ಡೇ ಕೊಡ್ರಿ. ನಾನ್ ದುಡ್ಡೇ ತಾನೇ ನಿಮಗೆ ಕೊಟ್ಟಿರೋದು. ಇನ್ನೊಂದ್ಸಲ ಫಂಕ್ಷನ್ ಇಲ್ಲ ನಮ್ಮ ಮನೇಲಿ ಕರ್ದಾಗ ದಯವಿಟ್ಟು ಹೇಳ್ತೀನಿ, ಫೋಟೋ ಮಾತ್ರ ಕೊಡ್ಬೇಡ್ರಿ ನನಗೆ. ನಾನೇನ್ ಕೊಟ್ಟಿದ್ದೀನೋ ಅದೇ ಗಿಫ್ಟ್ ಕೊಡಿ. ಬ್ಯಾಗಲ್ಲಿ ಕಟ್ಬಿಟ್ಟು ಸಜ್ಜೆ ಮ್ಯಾಕಿಕ್ಕು.